الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. والتين والزيتون وطور سينين وهذا البلد الأمين لقد خلقنا الإنسان في أحسن تقويم ثم رددناه ويحسب أن ماله أخلده. كلا كلا لينبذن في الحطمة وما أدراك ما الحطمة نار الله الموقدة التي تطلع على الأفئدة في عمد ممددة. بسم الله.
ಮುದುಗಲ್ನಿಂದ ಒಬ್ಬ ಬಂದಾನಪ್ಪ.
ಮುದುಗಲ್ಲವ್ರು ಯಾರು ನೋಡ್ರಿ?
ಮೂಲಕ ಇವಾಗ ಹೆಣ್ಣು ಹತ್ತಿಲ್ಲ, ಲಗ್ನ ಆಗಿಲ್ಲ. ಎಲ್ಲ ಅಡ್ಡಾಡಿ ಈ ಹೆಬ್ಬಳ್ಳಿ ಅಜ್ಜನ ಪಾದಕ್ಕೆ ಬಂದು ಬಿದ್ದಾನ.
ಹೌದು. ಒಳ್ಳೇದು ಮಾಡಬೇಕಲ್ಲ.
ಚಲೋ.
ಹ್ಞೂ, ಹೇಳಿ.
ಹೇಳು.
ಹ್ಞೂ.
ಆಶೀರ್ವಾದಪ್ಪ ಇವು ತಗೋರಿ.
ಹ್ಞೂ. ಹ್ಞೂ.
ಪೂಜೆ ಮಾಡು. ಒಳ್ಳೆ ಕೂಡಿಗೆ ಗದಿಯಾಗಿ ಏನು ಹೇಳಿ?
ನಾ ಇಲ್ಲಿ ಏನು ಮಾಡ್ಬೇಕು ನಿಂತು?
21 ದಿವಸ ತಪ್ಪದ
ಹ್ಞೂ.
ಅಲ್ಲೇ ಹಸೇನ್ ಹುಸೇನಿಯರ ದರ್ಗಾಕ್ಕೆ ನಡ್ಕೊಪ್ಪ.
ಹೌದು.
ಇಡೀ ಕರ್ನಾಟಕದ ದೇವರು ನಾವು ಅಲ್ಲೇ ಕೂಡಿರ್ತೀವಿ ಅವನ ಹತ್ರ.
ಹೌದು.
ಮತ್ತು ಅಲ್ಲೇ ಅವನ ಇಲ್ಲಿಗೆ ಬಂದ ನನ್ನ ಬಳಕ
ಹೌದು.
ನಾನಾ ದೊಡ್ಡವ ಅಂತ ಹೇಳುದಿಲ್ಲ.
ಹೌದು.
ಅಲ್ಲೇ ನಡ್ಕೋ.
ಹ್ಞೂ.
ಐದು ಅಮಾಸಿ ಅಷ್ಟ ತಪ್ಪದ ಇಲ್ಲಿ ಹತ್ತ ನನ್ನ ಬೂದಿ ನಂಬ್ಕೊಂಡು ಹೋಗು.
ಹ್ಞೂ.
ಅಯ್ಯೋ, ಪಡ್ಕೋಬೇಕ ಕಡೆಯದ್ದಿದ ನಿಂದ.
ಹೌದು.
ಹೆಣ್ಣು ಹತ್ತಬೇಕು ಒಂದು, ಇಲ್ಲ ನಿನ್ನ ಜೀವನ ಹಂಗ ಹೋಗ್ಬೇಕು ಒಂದು.
ಒಂದು ದಾರಿ ಹೆಚ್ಚು.
ಪಾಪ ನಂಬಿ ಬಂದಾನ.
ಪ್ರಸಾದ್ ಕೊಡು.
ಹಾಂ ರೀ.
ವರ್ಷ ತುಂಬುರುವಾಗ ಲಗ್ನ ಆಗುದಿಲ್ಲ,
ಹಾಂ. ಹ್ಞೂ.
ಫಿಕ್ಸ್ ಆಗತ್ತೆ.
ಹ್ಞೂ.
ನೀ ಹೆಂಗ ನಡ್ಕೊಂತಿ ಹಂಗ ಬಂದ್ ಬಂದು ಸತೆ ಹೊಳ್ಳಿ ಹೊಳ್ಳಿ ಕಳಿಸ್ತಾರ ಅಲ್ಲಿಂದ ಅಲ್ಲೇ ಹೊಳ್ಳಿ. ಹೌದನೇದು? ಹತ್ತಲ್ಲ ಹಂಗ ಮಾಡ್ಸ್ಯಾರ ಮಕಂದಾರ ಅದನ್ನ. ಮತ್ತ ಅದನ್ನ ಎಲ್ಲ ನಾ ಕಡೆಗೆ ತಕ್ಕೊಂಡು ನಿಮಗೂ ಆಶೀರ್ವಾದ ಮಾಡ್ಬೇಕಾ?
ಸರಿ ನಾ ಹೆಂಗೆ ಹೋಗ್ಬೇಕು ಸರಿ?
ಹ್ಞೂ.
ಕೊಡು ಪ್ರಸಾದ್ ಕೊಡು,
ಕೊಟ್ಟಿರಿ.
ನಂಬ್ಕೊಂಡು ಹೋಗು. ಈ ಕಟ್ಟಿಗೇರಿ ಯಾರು ಒಂದಿಬ್ರು ಕುರಿ ಬಗ್ಗೆ ಬಂದಾರ.
ಹ್ಞೂ.
ಕಟ್ಗೆದವ್ರು ಯಾರು ಬರ್ರಿ?
ಮೊನ್ನೆ ನಡ್ಬರ್ಕ ಬಂದಿದ್ರಪ್ಪ ಅವ್ರು.
ಹ್ಞೂ.
ಅಮಾಸಿಗೆ ಬಾ, ಆಶೀರ್ವಾದಕ್ಕಾಗಿ ಹೋಯ್ತು ಅಂತ ಹೇಳಿದ್ದೆ.
ಕಾಯಿ ಬರ್ತೀರ ಏನ? ಕಾಯಿ ಬರ್ತಾರಂತ.
ಕೇಳ,
ಕುಂದ್ರಸಲ್ಲೇ ದರ್ಗಾಕ್ ಹಾಕಿ.
ಈಗ ಎಷ್ಟೋ
ಕುಂದ್ರವಾಳಕ್ಕೆ.
ಅದಕ್ಕೆ ಕುಂದ್ರಸಿ.
ನಿಮ್ಮ ಹಾಳಾಗಿ ಶಟದ್ ಹೋಗ್ತಾವಪ್ಪ.
ಹ್ಞೂ.
ಹೌದಾ? ನಿಮ್ಮ ತಲೆ ಬೀಳು ಮಟನು ವರ್ಷಕ್ಕೊಂದು ಹೆಬ್ಬಳ್ಳಿ ಅಜ್ಜನ ಹೆಸರು ಅಂಗಾರ ಹಚ್ಚಿ ಕೈ ಬಿಡ್ರಿ,
ಸರಿ, ನಾ ಹೆಂಗೆ ಹೋಗ್ಬೇಕು ಸರಿ ಬಾಯ್ಯ?
moharam ಕಮ್ಮಿ ತಂದು ಮುಟ್ಟಿಸ್ರಿ ಇಲ್ಲಿ. ಅವು ಯಾಕೆ ಸೆಟಿತಾವು, ಯಾಕೆ ಪಿಡಕ್ ಬರ್ತಾ ಅದನ್ನ ನಾನು ನೋಡಿ ನನ್ನ ಬೂದಿ ನಂಬ್ಕೊಂಡು ಹೋಗ್ರಿ. ತಪ್ಪದ ಐದು ಅಮಾಸಿ ಹತ್ಬೇಕಿಲ್ಲ, ಅದಂತೂ ಯಾವಾಗೂ ಬಿಡುಗಡಿಲ್ಲ. ಸ್ವಲ್ಪ ಕೊಡು.
ಹ್ಞೂ. ಏನು ನೋಡಿ ಗಾಳಿ ಏನು ಅದನ್ನ ಬರಂತ
ಎಬ್ಸ್ ಕರ್ಕೊಂಡು ಹೋಗಲ್ಲಿ, ಹೋಯ್ ಕರ್ಕೊಂಡು ಹೋಗಿ.
ನಾ ಹೇಳಿನಪ್ಪ, ಮಾನ್ಯ ಬೇಸ್ತಾರನ್ನ ಹೇಳೀನಿ.
ಹಾಂ.
ಡಾಕ್ಟ್ರು
ಹ್ಞೂ.
ತಲೆ ಭ್ರಮೆ ಆಗೈತಿ,
ಹ್ಞೂ.
ಹುಚ್ಚ ಹಿಡ್ದೈತಿ ಅಂತ ಡಾಕ್ಟ್ರ್ ಹೇಳ್ಯಾನ.
ಹ್ಞೂ.
ಕರ್ಕೊಂಡು ಹೋಗಿ ಅಲ್ಲಿ.
ಯಾವ ತಲೆನೂ ಇದು ಆಗಿಲ್ಲ, ಏನೂ ಆಗಿಲ್ಲ, ಅದು ದೆವ್ವ ಅಂತ ನಾ ಹೇಳಿ.
ದೆವ್ವ ಅಂತ ಹೋಗಿ ಕರ್ಕೊಂಡು ಹೋಗು. ಎಬ್ಸ್ ಎಬ್ಸ ಎಬ್ಸ, ಹೇಳ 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 ಹೇಳ, ನಡಿಯಲ್ಲಿ ಹೋಗ.
ಏನಿಲ್ಲ, ರಥ ಕೊಟ್ಟು ಬಿಟ್ಟಿನಿ ನಾನು.
ಇತ್ತ ಹಿಂಗಾಗಿ ಹಾಂ.
21 ದಿವಸ ನಮ್ಮ ತಂಗಿ ಗುಡಿಯಾಗಾರ ಹೋಗಿರಿ,
ಹ್ಞೂ.
ಇಲ್ಲ 21 ದಿವಸ ಇಲ್ಲ ನಾನು ದರ್ಗಾದಾಗಾರ ಹೋಗಿರಿ ಅಂತ ಹೇಳ್ಬಿಟ್ಟಿನಿ.
ಮಾಡ್ರಿನ?
ಮುಂಜಾನೆ ಹೋಗಿ ವ್ಯವಸಾಯ ಮಾಡಿ ಬಂದಾರಂತ ನಸಿನಾಗ ನಾಲ್ಕಕ್ಕೆ ಹೋಗಿ ಅಲ್ಲಿಂದ್ರ ಅಂತ ಆಕಿ.
ನಾ ಹಂಗೆ ಹೇಳಿಲ್ಲಪ್ಪ.
ಹ್ಞೂ.
21 ದಿವಸನು 24 ತಾಸುನು ಕಂಟಿನ್ಯೂ ಆಗಿ ಅಲ್ಲೇ ಇರ್ಬೇಕು.
ಅಲ್ಲೇ ಗುಡಿಯಾಗ ಇಲ್ಲಿ ಕೈ ಇಲ್ಲೇ.
ಹ್ಞೂ.
ಮತ್ತೆ ಇರ್ಲಿಕ್ಕಂದ್ರೆ ಅದು ನನಗೆ ನೀಗುದಿಲ್ಲ.
ಹೆಂಗೆ ಮಾಡ್ತೀರಿ?
ಅಲ್ಲೇ ಗುಡಿಯಾಗ ಇರ್ತೀವಿ ದುರ್ಗಮ್ಮ ಗುಡಿಯಾಗ.
ಮನೆಗೆ ಬರೋಂಗಿಲ್ಲ 21 ದಿವಸ, ಹೌದನ್ರಪ್ಪ?
ನಾ ಏನು ಹೇಳೀನಿ, 24 ತಾಸು ಅಲ್ಲೇ ಇರ್ರಿ.
ಅಲ್ಲೇ
ಹ್ಞೂ.
ಬರ್ತೀರಾ?
ಹಾಂ, ಇರ್ತೀವಿ ಹೇಳ್ರಿ.
ನಾ ಮೊನ್ನೆ ಬೆಸ್ಟರ್ ಹೇಳೀನಿ,
ಹ್ಞೂ, ಮತ್ತು ನಾ ಮೊನ್ನೆ ಬಿಸ್ತಾರೆ ಹೇಳಿಲ್ಲ ನೋಡಿ.
ಮತ್ತ 8 ದಿವಸ ಆತ ನಾಳೆಗೆ.
ಮಾಡ್ಬೇಕಿಲ್ಲ ಮರೆ. ತೋರಿ.
ಅವರು
ತೋರಿ, ಆಕಿಗೊಂದು ಕೊಡ್ರಿ.
ಆಶೀರ್ವಾದ ಕಾಯಿ ಬರ್ಸ್ರಿ ಅಂತ ಬೆಸ್ಟ್ಯಾರ ಹೇಳಿದ್ದೆ. ಅವ್ರು ಕಾಯಿ ಬರ್ಸ್ಯಾರ ಅಂತ ಕೇಳ.
ಈಗ ಬರ್ಸ್ಯಾರ ರೀ, ಬರ್ಸ್ಯಾರ.
ಬರ್ಸ್ಯಾರ.
ಈಗ ಅಜ್ಜ ಒದ್ರ ಹೇಳಿಂದ ಮತ್ತಿದು ನನ್ನ ಹೆಸರಿಗೆ ಧಕ್ಕೆ ಆಗುತ್ತಿಲ್ಲ ನೋಡ್ರಿ.
ಹ್ಞೂ.
ಕುಂದ್ರಿ.
ಮುಖಂದ
ಹೇಳ್ರಿ.
ಈ ಕಂಬೋಳಿಗೆ ಕಡೆಯಲ್ಲ ಒಬ್ಬವ ಹೊಸ್ದಾಗಿ ಗೋಕಾಕದವನು ಒಬ್ಬನ ಕರ್ಕೊಂಡ್ ಬಂದಾನಪ್ಪ, ಅವನು ಕುರುಬ.
ಹ್ಞೂ. ಹ್ಞೂ.
ಯಾರು ನೋಡಿ ಬರ್ರಿ, ಮುಂದಕ್ಕೆ ಬರ್ರಿ.
ಮುಖಂದ
ಹೇಳ್ರಿ.
ಇವರು
ಹ್ಞೂ.
ನನ್ನ ಕೂಡ ಚಡ್ಡಿ ಹಾಕಿ
ಹ್ಞೂ.
ಹೆಬ್ಬಳ್ಳಿ ಅಜ್ಜನ ಕೂಡ ಕುಸ್ತಿ ಹಿಡುತ್ತೀನಿ ಅಂದ್ರೆ
ಹ್ಞೂ.
ನಾ ಬೀಳ್ತೀನಿ ಇವ್ರಿಗೆ.
ನೀ ಹೆಂಗೆ ಬೀಳ್ತಿ? ಅವರು
ಏ ಯಾರು ಮರ ಬಂದ್ ಮಾಡ್ರಿ.
ಎಲ್ಲ
ಹ್ಞೂ.
ಬಾಣ ತೀರು ಹಾಕಿ ಜಗತ್ತ ತೀರು ಹಾಕಿದ್ವಿ, ಏನೂ ಆಗಿಲ್ಲ, ಸತ್ಯ ನಾಶ ಆಗಾಕತ್ತೈತಿ ಅವರು.
ಹ್ಞೂ. ಹ್ಞೂ.
ಸರ್ವ ಸಾಧಾರಣ
ಹ್ಞೂ.
15 ವರ್ಷದ ಮೇಲ್ಪಟ್ಟಿಂದ ಐತೆ ಅವ್ರಿಗೆ ಪೀಡ. ಅದಕ್ಕ
ಹ್ಞೂ.
ಏ ಹೋಗಿರೋದನ
ಸುಂದರ ಬಂದ್ ಮಾಡ್ತಿರ್ತಾರೆ. ನೀ ಸುಮ್ಮನೆ ನಿಂದ್ರೆ ಆಗು ಅಳವು.
ಹೋಗ್ರಿ ಅಲ್ಲಿ. ಹಾಗೇ ಹೇಳಿ.
ಹ್ಞೂ, ಹೇಳ್ರಿ.
ಇವರು ಪೂರ್ವಿ ಊರು ಪೂರ್ವಿ ಮನಿ ಒಂದವಲೆ,
ಹ್ಞೂ.
ಇವರು ಠಿಕಾಣಿ ಹಾಕಿ ಇರುವುದು ಒಂದ್ ತವಲೆ.
ಹ್ಞೂ.
ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಅಲ್ಲಿಂದ ದೇವ್ರಿಗೆ ಬಂದಿಂದ ನನಗೆ ಒಳ್ಳೇದಾಗೈತಿ. ಅಜ್ಜನ ಪುಣ್ಯಲಿದ್ದ ನನಗೆ ಸಾಕಷ್ಟು ಉದ್ಧಾರ ಮಾಡ್ಯಾರ. ಅವ್ರ ಪುಣ್ಯ ಆಶೀರ್ವಾದದಿಂದ ನಮ್ಗೆ ಹೆಂಡ್ರು ಮಕ್ಕಳು ಹೊಲ ಮನೆ ಎಲ್ಲ ನಮ್ಗೆ ಚಂದಾಗೈತಿ.
ಭಯ ಆಗೈತಿ.
ಶ್ರೀ ಗುರು ದೊಡ್ಡಲಾಲ್ ಸಾಬ್ ದೇವಸ್ಥರು ಹೆಬ್ಬಳ್ಳಿಗೆ ಬಂದಾದ ನಂತರ ಕೆಲವು ದಿನಗಳಾದ ನಂತರ ನನಗೆ ಭಾಳ ಅಂದ್ರೆ ಭಾಳ ಒಳ್ಳೆಯದಾಗೈತಿ. ಮತ್ತು ದುಡ್ಡು ಕೂಡ ಇರಲಿಲ್ಲ ನನ್ನ ಹತ್ರ ಬರಾಕ, ಅಲ್ಲಿಂದ ಬಸ್ ಚಾರ್ಜ್ ಕೂಡ ಇರಲಿಲ್ಲ. ಇವತ್ತಿನ ಮಟ್ಟಿಗೆ ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಸ್ಥಾನದಲ್ಲಿ ಬಂದೀನಿ. ಅದಕ್ಕೆ ಬರಕ್ಕೆ ಮೇನ್ ಕಾರಣ ಯಾರು ಅಂತಂತಂದ್ರೆ ನಮ್ಮ ದೊಡ್ಡ ಲಾಲ್ ಸಾಬ್ ಅಂತ ಹೆಬ್ಬಳ್ಳಿಯವರು. ಇಷ್ಟು ಹೇಳಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.